ನಮಸ್ಕಾರ, T nine news ಚಾನಲ್ಗೆ ಸ್ವಾಗತ. ಆರ್ ಎಸ್ ಎಸ್ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಸೋಮವಾರ ಪ್ರತಿಭಟನೆ ನಡೆಸಿ ಆರ್ ಎಸ್ ಎಸ್ ಸಂಘಟನೆ ದೇಶದಲ್ಲಿ ಕೋಮುಗಲಭೆ ಸೃಷ್ಟಿಸಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುತ್ತಿದೆ ಎಂದು ಆರೋಪಿಸಿದರು. ಸಂವಿಧಾನ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿರುವ ಆರ್ ಎಸ್ ಎಸ್ ದೇಶ ವಿಭಜನೆಯ ಕುತಂತ್ರ ರೂಪಿಸುತ್ತಿದೆ, ಸಂವಿಧಾನ ಆಶಯಗಳನ್ನು ಗಾಳಿಗೆ ತೂರುತ್ತಿದೆ ಎಂದು ಅವರು ದೂರಿದರು. ಕೂಡಲೇ ಸರ್ಕಾರ ಆರ್ ಎಸ್ ಎಸ್ ಸಂಘಟನೆಯನ್ನು ನಿಷೇಧಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆರ್ ಎಸ್ ಎಸ್ ಜಾತಿವಾದಿಗಳಿಗೆ ಬೇಕೇ ಬೇಕು. ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ. ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು, ಬೇಕೇ. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಸಾಮಾಜಿಕ ಜಾಲತಾಣ ಬೆಂಬಲಿಸಿರುವ ಎಲ್ಲರೂ ಆರ್ ಎಸ್ ಎಸ್ ಹಾಗೂ ಬಿಜೆಪಿ ಬೆಂಬಲಿಗರ. ಯಾಕೆಂದರೆ ಇದಕ್ಕೆ ಉತ್ತರ ಅವರಿಗೆ ಮನುಸ್ಮೃತಿ ಜಾರಿಗೆ ಬರಬೇಕಾಗಿದೆ. ಭಾರತ ಸಂವಿಧಾನ ಮೇಲೆ ಯುದ್ಧ ಸಾರಲು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅವರ ಆಟ ಅತಿರೇಕವಾಗಿದೆ. ಇಂತಹ ದೇಶದ್ರೋಹಿಗಳಿಗೆ ಬಯ ಬಯಲುಗೊಳಿಸಿ ತಕ್ಕ ಪಾಠ ಕಲಿಸಿದರೆ ಇದ್ದರೆ ಭಾಗ್ಯ ವಿಧಾತ ಭಾರತ ಬಲ ವಾಸವಾಗುತ್ತದೆ. ಇದಾಗಲೂ ನಾವು ಬಿಡಬಾರದು. ಇತ್ತೀಚಿನ ಕಾನೂನು ಬಾಹಿರವಾಗಿ ತನಗೆ ಬೇಕಾದ ಅದೇ ಅದೇ ಸಂಭ್ರಮವನ್ನು ತೊಡಗಿಸಿದೆ. ಮುಂಗಡವಾಗಿ ಅನುಮತಿ ಇಲ್ಲದೆ ತನಕ ಬೇಕಾದ ಸ್ಥಳದಲ್ಲಿ ಪಥಸಂಚಲನ ಮಾಡಿ ತೊಂದರೆ ಕೊಡುವುದು ರಚಿಸ ಸಚಿವರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರ ಅನುಮತಿ ಇಲ್ಲದೆ ಸರ್ಕಾರಿ ಇತರೆ ಸ್ಥಳಗಳಲ್ಲಿ ಕೊಡುವುದನ್ನು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಕೊಡಬಾರದೆಂದು ಸರ್ಕಾರಕ್ಕೆ ಪತ್ರ ಬರೆದ ಪ್ರತಿಯೊಬ್ಬ ಮನುವಾದಿ ಆರ್ ಎಸ್ ಎಸ್ ಕಾರ್ಯಕರ್ತರ ಶ್ರೀ ಪ್ರಿಯಾಂಕ ಖರ್ಗೆ ಬಳಸಿದರೆ ಅವರ ಫೋನಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ. ಇಂತಹ ಮನುವಾದಿಗಳ ವಿರುದ್ಧ ಎದೆ ಕೊಟ್ಟು ಮುನ್ನಡೆಯಬೇಕೆ.